ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡುಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು, ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ ನಡುಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ. ಕಣ್ಣನು
ಮೊದಲನೇದಾಗಿ ನನ್ನ ಆತ್ಮೀಯ ಸ್ನೇಹಿತನಾದಂಥ ಕೆ.ಆರ್. ಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ.ಎಂ.ರಾಜಶೇಖರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸಮಾಜಮುಖಿ ಕೆಲಸಗಳು ಇದೇ ರೀತಿ ಮಾಡ್ಕೊತಾ ಬರಬೇಕು, ಇದೇ ರೀತಿ ಹುಟ್ಟುಹಬ್ಬಗಳು ಆಚರಣೆ ಮಾಡ್ಕೊಳ್ಳಿ ಮತ್ತು ಎಲ್ಲ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಬರಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಸ್ಸು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಅವರು ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ವಿಶ್ ಮಾಡ್ತಾಯಿದ್ದೀವಿ. ಅನಾಥ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಾರೆ, ತುಂಬ thanks. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೆ ಚೆನ್ನಾಗಿ ಇದು ಮಾಡಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ದೀವಿ.
ಚಿಂತನೆ ಮಾಡುವಾಳ ಡಾಕ್ಟರ್ ರಾಜಶೇಖರ್ ಅಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅವ್ರು ಎಷ್ಟೋ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ಜಾಸ್ತಿ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಗಳಿಗೆ, ಹ್ಯಾಂಡಿಕ್ಯಾಪ್ಟ್ ಅಂತ ಇಂಥ ಆಶ್ರಮಗಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅವರಿರೋ ಇದಕ್ಕೆ ಎಲ್ಲಿ ಬೇಕಾದರೂ ಬರ್ಡೇ ಆಚರಿಸ್ಬೋದು. ಬಟ್ ಅವರು ಇಲ್ಲೇ ನನ್ನಿಂದ ಅಂದರೆ ಮಕ್ಕಳಿಗೋಸ್ಕರನೇ ಬಂದು ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ಬಂದು ಆಚರಿಸ್ತಾರೆ ನೋಡಿ. ಅದು ತುಂಬ ಯಾರಿಗೂ ಅಷ್ಟೊಂದು ಮನಸ್ಸು ಯಾರಿಗೂ ಅಷ್ಟು ಸಾಮಾನ್ಯವಾಗಿ ಬರೋದಿಲ್ಲ. ಅಂದರೆ ಅವ್ರು ಒಳ್ಳೆ ಮನಸ್ಸನ್ನ ಇಲ್ಲಿ ತೋರಿಸ್ತಾರಲ್ಲ, ಅದು ನಮ್ಗೆ ತುಂಬ ಖುಷಿ ಆಗುತ್ತೈತೆ. ಅಂಥ ಮನಸ್ಸು ಇನ್ನೂ ಹೆಚ್ಚಾಗಿ ಹ್ಯಾಂಡಿಕ್ಯಾಪ್ಗಳಿಗೆ ಆಗಲಿ, ಅನಾಥ ಮಕ್ಕಳಿಗೆ ಆಗಲಿ ತುಂಬ ಒಳ್ಳೆ ಕೆಲಸಗಳು ಮಾಡಿ ಅವರು ಹೊಟ್ಟೆ ತುಂಬಿಸಿದ್ರೆ ಇವ್ರಿಗೂ ಆ ತಾಯಿ ಮುದ್ದುರಾಮ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಒಂದು ಸೆಕೆಂಡ್ ಹ್ಯಾಪಿ ಬರ್ಡೇ ನಮ್ಮ ಅಣ್ಣ ರಾಜಶೇಖರಣ್ಣ ಅವ್ರಿಗೆ.
ನನ್ನ ಪ್ರೀತಿಯ ಚಿಕ್ಕಪ್ಪನಾದ ಡಾಕ್ಟರ್ ರಾಜಶೇಖರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಮದ್ದೂರಮ್ಮ ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡಲಿ ಅಂತ ಆಶೀರ್ವಾದ ಕೇಳ್ಕೊತೀನಿ.
ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು. ಸೊ ನನ್ನ ಈ ಒಂದು ಹುಟ್ಟುಹಬ್ಬನ ಈ ಥರ ಅದ್ಧೂರಿಯಾಗಿ ಇಂಥ ಒಂದು ಜಾಗದಲ್ಲಿ ಇವರು ಆಚರಿಸಿದ್ದಾರೆ. ಇದು ನನಗೆ ಗೊತ್ತಿರಲಿಲ್ಲ. ಸೊ ಇದರಿಂದಾಗಿ ನಂಗೆ ತುಂಬ ಖುಷಿ ಆಯಿತು. ನಾವು ಪ್ರತಿ ವರ್ಷವೂ ಇದೇ ಥರ ಅನಾಥಾಶ್ರಮಗಳಿಗೆ ಹೋಗಿ ನಮ್ಮೊಂದು ಬರ್ತಡೇನ ಆಚರಿಸ್ಕೊತೀವಿ. ಅಂದರೆ ನಮ್ಮಿಂದ ಇನ್ನೊಂದು 50 ಒಂದು ಅಷ್ಟು ಜನಕ್ಕೆ ಒಂದು ಹೊತ್ತಿಗೆ ಊಟ ನಮ್ಮ ಕೈಲಾದಷ್ಟು ನಾವು ಅದು ಆಗಲಿ ಅಂತ ನಾವು ಅವ್ರಿಗೆ ಈ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಬಟ್ ಈ ಸಲ ನನಗೆ ಗೊತ್ತಿಲ್ಲದೇ ನಮ್ಮ ಸ್ನೇಹಿತರೆಲ್ಲ ಸೇರಿ ನನಗೆ ಈ ಥರ ಒಂದು ಅದ್ಧೂರಿಯಾಗಿ ಬರ್ತಡೇ ಮಾಡಿದ್ದಾರೆ. ಸೊ ನನ್ನಿಂದಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮೊದಲನೇ ಬಾರಿಯಾಗಿ ನಮ್ಮ ರಾಜಶೇಖರ್ CM ಅವರು ನಮ್ಮ ಮಾವ ಆಗಿರೋರು ಅವ್ರ ಹುಟ್ಟಿದಬ್ಬ ಅನಾಥಾಶ್ರಮದಲ್ಲಿ ಆಚರಿಸ್ಕೋಬೇಕಂತ ಹೇಳಿ ಇಲ್ಲಿವರೆಗೂ ಬಂದಿದ್ದಾರೆ. ಸುಮಾರು ವರ್ಷಗಳಿಂದನೂ ಅವರು ಅನಾಥಾಶ್ರಮಗಳಿಗೆ ತುಂಬ ಉಪಯೋಗ ಮಾಡ್ತಾನೆ ಬರ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ಆ ಮಧುರಮ್ಮ ತಾಯಿ ಕೊಡಲಿ ಅಂತ ಹೇಳಿ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ನಮ್ಮ ರಾಜಶೇಖರ್ ಮಾವ ಅವರಿಗೆ.